ಧರ್ಮ ಸಾಕ್ಷಾತ್ಕಾರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಗುರೂಜಿಯವರು ನಿಮಗೆಲ್ಲ ತಿಳಿಸ್ಕೊಡುವಂತಹ ವಿಶೇಷ ವಿಚಾರ ಯಾವುದಪ್ಪ? ಪ್ರತಿದಿನ ನಿಮ್ಮೆಲ್ಲ ನಿಮಗೆಲ್ಲ ಗೊತ್ತಿರುವ ರೀತಿ ಸನಾತನ ಧರ್ಮಕ್ಕೆ ಸಂಬಂಧಪಟ್ಟಂತೆ ಹಾಗೆ ದೇವರ ಪೂಜೆ, ವೈದಿಕ ಆಚರಣೆ, ಯಜ್ಞ ಯಗಾದಿಗಳ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಬಂದಿದ್ದಾರೆ. ಹಾಗೆ ಇವತ್ತು ಗೃಹ ಪ್ರವೇಶ ಮಾಡುವ ದಿನ ಮನೆಯಲ್ಲಿ ಯಾವ ಪೂಜೆಯನ್ನ ಮಾಡಬೇಕು, ಗೃಹ ಪ್ರವೇಶದ ಹಿಂದಿನ ದಿನ ಮಾಡುವಂತಹ ಪೂಜೆ ಯಾವುದು, ಹಾಗೆ ಬಹಳ ವಿಶೇಷವಾಗಿ ಮನೆಯಲ್ಲಿ ಹೆಂಗಸರು ಕಣ್ಣೀರು ಹಾಕಿದ್ರೆ ಏನಾಗತ್ತೆ, ಸೊ ಈ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ಲಿದ್ದಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೂಕಾಂಬಿಕೆಯ ಪಾದ ಸೇವಕರಾಗಿರುವ ಹಾಗೆ ಒಂಬೈನೂರಕ್ಕೂ ಹೆಚ್ಚು ಗಣಹೋಮ, ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಚಂಡಿ ಹೋಮವನ್ನ ನಡೆಸಿ ಚಂಡಿ ಭಟ್ರು ಅಂತಲೇ ಪ್ರಸಿದ್ಧಿ ಪಡೆದುಕೊಂಡಿರುವ ಅರವಿಂದ್ ಭಟ್ರು ನನ್ನ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರೂಜಿ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಗುರೂಜಿ, ಮೊದಲನೇದಾಗಿ ನಾವು ಎಂದಿನಂತೆ ದೇವಿಯ ಸ್ತುತಿಯೊಂದಿಗೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ.
ಉದ್ಯತ್ಸೂರ್ಯ ಸಮಪ್ರಭಾಂ ಸ್ಮಿತಮುಖೀಂ ಕರತಲೆ ಪಾನಪಾತ್ರನ್ನಧಾನಾಂ ಹಸ್ತೇನೈಕೇನ ಖಡ್ಗಂದೋರ್ಭಿರ್ಶೂಲಂ ಚ ಡಮರುಂ ಶುಭ್ರಶುಭ್ರೋತ್ತರೀಯಾಂ ನಾನಾಲಂಕಾರಯುಕ್ತಾಂ ಮಣಿಮಕುಟವಿಲಸತ್ಕುಂಡಲಾಢ್ಯಾಂಗುಣಾಢ್ಯಾಂ ನಿತ್ಯಕ್ಲಿನ್ನಾಂ ತ್ರಿಲೋಕವಂದ್ಯಾಂ ಅಹಮನುದಿವಸಂ ಮಾನಸೀ ಭಾವಯಾಮಿ. ಶ್ರೀ ಗುರವೇ ನಮಃ. ಗಣಾಧಿಪತಯೇ ನಮಃ. ವಾಗ್ದೇವೀ ನಮಃ. ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಗುರುಭ್ಯೋ ನಮಃ. ಆಚಾರ್ಯೇಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಗ್ರಾಮಾಧಿದೇವತಾಭ್ಯೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಮಹಾಜನೇಭ್ಯೋ ನಮಃ. ಸದ್ಗುರುಚರಣಾರವಿಂದಾಭ್ಯಾಂ ನಮಃ.
ಗುರುಜಿ, ಪ್ರತಿಯೊಬ್ಬರಿಗೂ ಕೂಡ ತನ್ನದೇ ಆದಂತಹ ಸ್ವಂತ ಮನೆಯನ್ನ ಕಟ್ಕೊಳ್ಬೇಕು, ನನ್ನ ಮನೆಯಲ್ಲಿ ನಾನು ವಾಸ ಇರಬೇಕು ಅನ್ನೋದು ಎಲ್ರಿಗೂ ಕೂಡ ಆಸೆ ಆಗಿರುತ್ತೆ, ಕನಸಾಗಿರುತ್ತೆ. ಆ ಕನಸು ಕೆಲವರು ನನ್ಸು ಮಾಡ್ಕೊಳ್ತಾರೆ, ಇನ್ನು ಕೆಲವರು ಬಾಡಿಗೆ ಮನೆಯಲ್ಲಿ ವಾಸಿಸ್ತಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೂ ಕೂಡ ಅವರ ಕನಸು ಕೂಡ ನನಸಾಗುತ್ತೆ. ಸೊ ಮನೆ ಕಟ್ಟಿದ ನಂತರ ಇರೋರು ಅಂದ್ರೆ ದುಡ್ಡಿರೋರು ಬಹಳ ಅದ್ಧೂರಿಯಾಗಿ ಗೃಹ ಪ್ರವೇಶವನ್ನ ಮಾಡ್ತಾರೆ. ದುಡ್ಡಿಲ್ಲದೆ ಇರೋರು ಸಣ್ಣ ಪೂಜೆ ಪುನಸ್ಕಾರಗಳನ್ನ ಮಾಡಿಕೊಂಡು ಗೃಹ ಪ್ರವೇಶವನ್ನ ಮಾಡ್ಕೊಳ್ತಾರೆ. ಇಲ್ಲಿ ದುಡ್ಡಿರೋರು ಇಲ್ಲದೆ ಇರೋರು ಅನ್ನೋದು ಲೆಕ್ಕಕ್ಕೆ ಬರಲ್ಲ. ಗೃಹ ಪ್ರವೇಶ ಸಂದರ್ಭದಲ್ಲಿ ವಿಶೇಷವಾಗಿ ಯಾವ ಪೂಜೆಗಳನ್ನ ಮಾಡಿದ್ರೆ ಒಳಿತಾಗತ್ತೆ ಹಿಂದಿನ ದಿನ ಮತ್ತು ಗೃಹ ಪ್ರವೇಶದ ದಿನ ಅಂತ?
ಸಹೃದಯಿಗಳೇ, ಮನೆ ಕಟ್ಟು ನೋಡು, ಮದುವೆ ಮಾಡಿ ನೋಡು ಅಂತಲೇ ಗಾದೆ.
ಹೌದು.
ಒಂದು ಜೀವಿತಾವಧಿಯಲ್ಲಿ ಒಂದು ಮನೆಯನ್ನು ಕಟ್ಟುವಂಥದ್ದು ಯೋಗ ಭಾಗ್ಯದಿಂದ, ಗುರು ಹಿರಿಯರ ಕುಲದೇವತಾ ಅನುಗ್ರಹದಿಂದ ಲಭ್ಯವಾಗುತ್ತೆ. ಮನೆಯ ಗೃಹ ಪ್ರವೇಶ ಅನ್ನುವಂಥದ್ದು ಅವರಿಗೆ ಇವರಿಗೆ ಅಂತ ಹೇಳಿ ಅಲ್ಲ, ಶಾಸ್ತ್ರ ಏನು ಹೇಳುತ್ತೆ ಅಂತ ಹೇಳೋದನ್ನು ಚಿಂತನೆ ಮಾಡುವ. ಗೃಹ ಪ್ರವೇಶಕ್ಕೆ ಏನೆಲ್ಲ ಮಾಡಬೇಕು ಅಂತ.
ಹ್ಮ್
ಮೊದಲನೇದಾಗಿ ನಾವು ಮನೆಯನ್ನು ಕಟ್ಟಲಿಕ್ಕೆ ಭೂಮಿಯನ್ನು ಅಗತ್ಯ ಮಾಡ್ತೀವಿ. ಭೂಕನನ, ದಾರುಚ್ಛೇದನ, ಮರ ಕಡಿತೀವಿ, ಪಾಷಾಣ ಭೇದನ, ಕಲ್ಲೊಡೆಯೋದು ಇತ್ಯಾದಿ ಬೇರೆ ಬೇರೆ ರೀತಿಯಾದಂಥ ಪ್ರಕ್ರಿಯೆಗಳನ್ನೆಲ್ಲ ಮಾಡಿಕೊಂಡು ನಾವು ಮನೆಯನ್ನು ಕಟ್ಟುತ್ತೀವಿ. ಏನೇ ಭೂಕನನ, ದಾರುಚ್ಛೇದನ, ಪಾಷಾಣ ಪಾಷಾಣ ಭೇದನ, ಶಿಲಾಖಂಡನಾದಿ, ಲೋಹ ಶಿಲಾಖಂಡನಾದಿ ಏನೆಲ್ಲ ಮಾಡ್ತೀವಿ ಅದೆಲ್ಲ ದೋಷ ಅಂತ ಹೇಳಿದೆ. ಜೊತೆಗೆ ಈ ಸಂದರ್ಭದಲ್ಲಿ ಕೈಕಾಲಿಗೆ ಗಾಯ ಆಗೋದಿರ್ಬೋದು, ಅಥವಾ ಬೇರೆ ಬೇರೆ ಸೂಕ್ಷ್ಮ ಜೀವಿಗಳ ಅಲ್ಲಿ ಏನೇನೋ ತೊಂದರೆಗಳೆಲ್ಲ ಆಗಿರ್ತದೆ. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಆ ಜಾಗದಲ್ಲಿ ಸಾತ್ವಿಕ ಶಕ್ತಿ ಅನ್ನುವಂಥದ್ದು ಇರೋದಿಲ್ಲ, ತಾಮಸಿಕ ಶಕ್ತಿ ಇರುತ್ತೆ. ರಕ್ತ ಬಿದ್ದಿರೋದಿರ್ಬೋದು, ಮತ್ತೊಂದು ಆ ಜಾಗದಲ್ಲಿ ಏನೆಲ್ಲ ಇತ್ತು ಅನ್ನೋದು ನಮ್ಗೆ ಗೊತ್ತಿರೋದಿಲ್ಲ. ಲೇಔಟ್ಗಳೆಲ್ಲ ಮಾಡಿರುತ್ತೆ, ತೆಂಗಿನ ತೋಟ ಇರುತ್ತೆ, ಅದನ್ನೆಲ್ಲ ತೆಗೆದು ಲೇಔಟ್ ಮಾಡುವಂಥ ಪರಿಸ್ಥಿತಿ ಕೂಡ ಪೇಟೆನಲ್ಲಿ ಈಗ ನಿರ್ಮಾಣ ಆಗಿದೆ.
ಹೌದು.
ಅಥವಾ ಯಾವುದೋ ಒಂದು ಕೆರೆ ಇತ್ತು, ಜಲಾಶಯ ಇತ್ತು, ಅದನ್ನು ಕೂಡ ಮುಚ್ಚಿ ಹಾಕಿದಂಥ ಪರಿಸ್ಥಿತಿಗಳು.
ಕೆರೆ.
ಬಾವಿ ಇದ್ದರೆ ಅದನ್ನು ಕೂಪ, ಬಾವಿ ಅಂದರೆ ಅದನ್ನು ಕೂಡ ಮುಚ್ಚಿ ಲೇಔಟ್ ಆದಂಥ ಆ ಜಾಗದಲ್ಲಿ ಏನಿತ್ತು ಅನ್ನೋದು ನಮ್ಗೆ ಗೊತ್ತಿಲ್ಲ.
ಹ್ಮ್
ಜೊತೆಗೆ ಅಂತಹ ಜಾಗದಲ್ಲಿ ಅಥವಾ ಯಾವುದೇ ಎಷ್ಟೇ ಸುಖ ಸುವೃಷ್ಟಿಯಿಂದ ಇರುವಂಥ ಜಾಗ, ನಮ್ಮದೇ ಪೂರ್ವಾರ್ಜದ ಜಾಗ ಇರ್ಬೋದು, ಅಲ್ಲೇ ಆದರೂ ಮನೆ ಕಟ್ಟಿದರೂ ಕೂಡ ಮೊದಲನೇದಾಗಿ ಹಿಂದಿನ ದಿವಸ ನಾವು ಯಾವ ರೀತಿಯಾಗಿ ಬೆಳೆ ಬೆಳೆಯುವ ಮೊದಲು ಕಳೆ ತೆಗಿತೀವಿ, ಆ ಜಾಗವನ್ನು ಸ್ವಚ್ಛ ಮಾಡುವಂಥದ್ದು ಮೊದಲನೇ ಆದ್ಯ ಕರ್ತವ್ಯ.
ಹ್ಮ್
ಅದರಲ್ಲಿ ಪ್ರಧಾನವಾಗಿ ಗೋಮಯ, ಗೋಮೂತ್ರ, ಹಾಲು, ಮೊಸರು, ತುಪ್ಪ ಇದರಿಂದ ಪಂಚಗವ್ಯ ಅಂತ ಮಾಡಿ ಸ್ಥಳನ ಶುದ್ಧಿ ಮಾಡೋದು. ಗಂಜಲ ಸಿಂಪಡಣೆ ಮಾಡೋದು ಎಲ್ಲ ಹಳ್ಳಿ ಕಡೆ ಎಲ್ಲ ಮಾಡ್ತಾರಲ್ಲ. ಈಗೇನಾಗೋಗಿದೆ, ಸಗಣಿ ಸಾರಿಸೋದು ಎಲ್ಲ ಬಿಟ್ಟೋಗ್ಬಿಟ್ಟಿದೆ.
ಹೌದು.
ಈಗೆಲ್ಲ ಸಿಮೆಂಟ್ ಮಯ ಆಗಿದೆ, ಅದರ ಮೇಲೆ ಟೈಲ್ಸ್ ಆಯಿತು, ಮಾರ್ಬಲ್ಸ್ ಆಯಿತು, ಈಗ ಎಲ್ಲ ಪಳಪಳ ಅಂತ ಹೇಳಿದ್ರೆ ಚಳಿನಲ್ಲಿ ನಡ್ಗೋದು ಅನ್ನೋ ಒಂದು ಸ್ಥಿತಿ ಆಗೋಗ್ಬಿಟ್ಟಿದೆ.
ಹ್ಮ್ ಹ್ಮ್
ಹಾಗಾಗಿ ಅದೆಲ್ಲ ಪಂಚಗವ್ಯದಿಂದ ಶುದ್ಧಿ ಮಾಡ್ಕೊಂಡು ಪುಣ್ಯಾಹ ವಾಚನ ಮಾಡಿಕೊಂಡು ಗಣಪತಿ ಪೂಜೆ, ಪುಣ್ಯಾಹ, ಕಲಶ ಸ್ಥಾಪನೆ, ವಾಸ್ತು ಮಂಡಲ ಅನ್ನೋದನ್ನು ರಚನೆ ಮಾಡಬೇಕು. ಪಂಚವರ್ಣಗಳಿಂದ ವಾಸ್ತು ಮಂಡಲವನ್ನು ಮಾಡಿ ವಾಸ್ತು ಪೂಜೆ, ಬ್ರಹ್ಮಾದಿ ತ್ರಿಪಂಚಾಶತ್ ದೇವತೆಗಳ ಆರಾಧನೆ ಅದು. ಆಸೀತ್ ಪುರಾಲೋಕ ಭಯಂಕರಾತ್ಮ ಕ್ರೂರಾಸುರೋ ಭುಜಬಲಾತಿಗರ್ವಿತಶ್ಚ. ಈ ವಾಸ್ತು ಪುರುಷ ಅನ್ನುವಂಥವನು ಮಹಾಕ್ರೂರ ಅಸುರನಾಗಿದ್ದ, ಅತಿಶಕ್ತಿವಂತ, ಅತಿ ಗರ್ವಿತಶ್ಚ ಆಗಿದ್ದ.
ಏನು ಮಾಡೋದು? ದೇವತೆಗಳು, ಋಷಿ ಮುನಿಗಳು ಎಲ್ಲ ಕಂಗಾಲಾಗಿ ಬ್ರಹ್ಮನನ್ನು ಕೇಳ್ತಾರೆ, ಹೇಗಾದರೂ ಮಾಡಿ ಈ ಅಸುರನ ಅವಸಾನ ಆಗಬೇಕು, ನಮ್ಮ ಈ ಲೋಕ ಕಂಟಕನಾದ ಇವನನ್ನು ಹೀಗೆ ಬಿಟ್ಟು ಅಂತಂದರೆ ಲೋಕನೇ ಉಳಿಯೋದಿಲ್ಲ ಅನ್ನುವಂತಹ. ಯಾಕೆಂತಂದರೆ ಅವನು ಕ್ರೂರನೂ ಹೌದು, ಗರ್ವಿತನೂ ಹೌದು. ಅಸುರ ಆದರೆ ಸಾಲದು, ಅಷ್ಟೆಲ್ಲ ಕ್ರೂರಿ ಅವನು, ಕೆಟ್ಟದನ್ನೇ ಮಾಡ್ತಾ ಇರ್ತಾನೆ. ಹಾಗೆ ಏನು ಮಾಡ್ತಾನೆ ಬ್ರಹ್ಮ, ಎಲ್ಲ ದೇವತೆಗಳು ಅವನ್ನ ಒಂದು ಚತುರಸ್ರದಲ್ಲಿ ಮಲಗಿಸಿಬಿಡ್ತಾರೆ. ಅವನ ದೇಹದ ಮೇಲೆ ಎಲ್ಲ ದೇವತೆಗಳು ನಿಂತ್ಕೊಂಡ್ಬಿಡ್ತಾರೆ. ಕ್ಷೋಣೀತಲೆ ವಿನಿಹಿತೋ ವಿಜಿತಃ ಪ್ರಶಾಂತೋ ದೇವೇ ಸ ವಾಸ್ತು ಪುರುಷ ಚತುರಸ್ರ ಸಂಸ್ಥಾ. ಚತುರಸ್ರದಲ್ಲಿ ಈ ರಾಕ್ಷಸನ ಮಲಗಿಸಿ ಅವನ ಮೇಲೆ ಎಲ್ಲ ದೇವತೆಗಳು ಮಲ ಕೂತ್ಕೊಂಡ್ಬಿಡ್ತಾರೆ. ಆಗ ಅವನು ಬ್ರಹ್ಮನ್ನ ಪ್ರಾರ್ಥನೆ ಮಾಡ್ತಾನೆ. ಆಗ ಅವನಿಗೆ ಅನುಗ್ರಹ ಆಗುತ್ತೆ. ಏನು ಅಂತ ಕೇಳಿದರೆ, ಯಾವುದೇ ಒಂದು ಸ್ಥಳದಲ್ಲಿ ಮನೆ ಇರ್ಬೋದು, ಕಟ್ಟಡ ಇರ್ಬೋದು, ನಾಲ್ಕು ಗೋಡೆಗಳು ಸೇರಿ ಬಂದಂಥ ಚೌಕಾಕಾರ ಏನಿದೆ ಅಲ್ಲಿ ನಿನ್ನನ್ನು ವಾಸ್ತುಪುರುಷ ಅನ್ನುವಂಥ ಸ್ವರೂಪದಲ್ಲಿ ಆರಾಧನೆ ಮಾಡಿದರೆ, ಏವಂ ಯಃ ಕುರುತೆ ಸಮ್ಯಕ್ ವಾಸ್ತು ಪೂಜಾಂ ಪ್ರಯತ್ನತಃ ಆರೋಗ್ಯಂ ಪುತ್ರ ಪೌತ್ರಾದಿ ಧನಧಾನ್ಯಂ ಲಭೇನ್ನರಃ. ಪುತ್ರ ಪೌತ್ರಾದಿ ಧನ ಧಾನ್ಯ ಪ್ರತಿಯೊಂದು ಲಾಭ ಆಗಲಿ ಅಂಥೇಳಿ ಬ್ರಹ್ಮ ಆ ವಾಸ್ತು ಪುರುಷನಿಗೆ ಅನುಗ್ರಹವನ್ನು ಮಾಡ್ತಾನೆ. ಬ್ರಹ್ಮಾಣಂ ಪದ್ಮಯೋನಿಂ ಸುರಗಣನಮಿತಂ. ಆ ವಾಸ್ತು ಮಂಡಲದಲ್ಲಿ ಪ್ರಧಾನವಾಗಿ ಬ್ರಹ್ಮ, ಅರಿಯಕಾದಿ, ರುದ್ರ, ರುದ್ರಜಯ, ಪಾಪವತ್ಸ, ಗೃಹ ರಕ್ಷಕ, ಗಂಧರ್ವ ಎಲ್ಲ ದೇವತೆಗಳು ಕೂಡ ಆ ವಾಸ್ತು ಮಂಡಲದಲ್ಲಿ ತ್ರಯತ್ರಿಂ ಷತ್ಕೋಟಿ ದೇವತೆಗಳು, ಬ್ರಹ್ಮಾದಿ ತ್ರಿಪಂಚಾಶತ್ ದೇವತೆಗಳ ಮಂಡಲ, ಐವತ್ತ ಮೂರು ಕೋಣೆ ಇರುವಂತಹ ವಾಸ್ತು ಮಂಡಲವನ್ನು ರಚನೆ ಮಾಡಿ ಅಲ್ಲಿ ಆ ವಾಸ್ತುಪುರುಷನನ್ನು ಆರಾಧನೆ ಮಾಡಿ ವಾಸ್ತು ಮಹಾಲಕ್ಷ್ಮಿಯ ಸಾನ್ನಿಧ್ಯಕ್ಕೋಸ್ಕರ ಅಲ್ಲಿಗೆ ಆವಾಹನಾದಿಗಳನ್ನೆಲ್ಲ ಮಾಡಿಕೊಂಡು ಪೂಜೆ ಮಾಡಿ ಬಲಿಹರಣಾದಿಗಳನ್ನೆಲ್ಲ ಮಾಡಿ ಅಷ್ಟ ದಿಕ್ಪಾಲಕರಿಗೂ ಕೂಡ ಬಲಿಹರಣವನ್ನು ಮಾಡ್ತೇವೆ. ಪೂರ್ವ ದಿಗ್ಭಾಗೇ ಇಂದ್ರೋ ದೇವತಾ, ಪೂರ್ವ ದಿಗ್ಭಾಗದಲ್ಲಿ ಇಂದ್ರ, ಆಗ್ನೇಯ ಭಾಗದಲ್ಲಿ ಅಗ್ನಿ, ದಕ್ಷಿಣ ಭಾಗದಲ್ಲಿ ಯಮಧರ್ಮ, ಅದೇ ರೀತಿಯಾಗಿ ನೈಋತ್ಯ ಭಾಗದಲ್ಲಿ ನಿರೃತಿ, ಪಶ್ಚಿಮದಲ್ಲಿ ವರುಣ, ವಾಯವ್ಯದಲ್ಲಿ ವಾಯುದೇವ, ಉತ್ತರದಲ್ಲಿ ಕುಬೇರ, ಈಶಾನ್ಯದಲ್ಲಿ ಈಶಾನ. ಈ ಅಷ್ಟದಿಕ್ಪಾಲಕರಿಗೆಲ್ಲ ಇಮಂ ಕೂಷ್ಮಾಂಡ ಸದೀಪ ಕೂಷ್ಮಾಂಡ ಬಲಿಹರಣಾದಿಗಳನ್ನೆಲ್ಲ ಮಾಡುವಂಥದ್ದು. ಬಲಿಹರಣ ಮಾಡಿ ಪ್ರಾರ್ಥನೆ ಮಾಡಬೇಕು. ಯಜಮಾನಸ್ಯ ಶಾಂತ್ ಇಮಂ ಬಲಿಂ ಗೃಣ್ಣ ಗೃಣ್ಣ ಇಮಾಂ ಬಲಿಂ ಭಕ್ಷ ಭಕ್ಷ ಅಸ್ಮಿನ್ ಸ್ಥಳಾನ್ ರಕ್ಷ ರಕ್ಷ ಸ್ವೀಕುರು ಸ್ವೀಕುರು. ಅಂದರೆ ನಾವು ಒಂದು ಕಿಂಚಿತ್ ಮಾತ್ರ ಅವತ್ತು ಒಂದು ಗೃಹ ಪ್ರವೇಶ ಹಿಂದಿನ ದಿವಸ ಮಾಡುವಂಥ ಸೇವೆ. ಅವನು ಆ ಜಾಗದಲ್ಲಿ ನೆಲೆಯಾಗಿ ನಿಂತು ನಮ್ಮನ್ನು, ಮನೆಯನ್ನು, ಈ ಸ್ಥಳವನ್ನು ಯಜಮಾನಂ, ಇಲ್ಲಿ ಎಲ್ಲ ರೀತಿಯ ಶಾಂತಿಕರ್ತ, ಪುಷ್ಟಿಕರ್ತ, ತುಷ್ಟಿಕರ್ತ, ಕಲ್ಯಾಣಕರ್ತ, ಆರೋಗ್ಯಕರ್ತ, ಇದೆಲ್ಲ ಅವನು. ತುಷ್ಟಿಯನ್ನು ಅಂತ ಹೇಳಿದರೆ ಸಂತೋಷವನ್ನು ಕೊಡುವಂಥವನು, ಪುಷ್ಟಿಯನ್ನು ಅಂತ ಹೇಳಿದರೆ ಎಲ್ಲ ರೀತಿಯಾದ ಸಮೃದ್ಧಿ, ಪುಷ್ಟಿಕರ್ತ, ತುಷ್ಟಿಕರ್ತ, ಕಲ್ಯಾಣಕರ್ತ. ಮನೆಯಲ್ಲಿ ವಿವಾಹಾದಿ ಮಂಗಳ ಕಾರ್ಯಗಳು ಯಾವುದೇ ಆಗಬೇಕಿದ್ದರೂ ವಾಸ್ತುಪುರುಷನ ಅನುಗ್ರಹ ಬೇಕು. ಆರೋಗ್ಯಕರ್ತ, ಆರೋಗ್ಯ ಭಾಗ್ಯ ಬೇಕು ಅಂತ ಹೇಳಿ ಆದರೂ ಆ ವಾಸ್ತು ಮಹಾಲಕ್ಷ್ಮಿಯ ವಾಸ್ತುಪುರುಷನ ಅನುಗ್ರಹ ಬೇಕು. ಇದೆಲ್ಲವನ್ನು ನೀಡುವಂತಹ ವಾಸ್ತು ಪುರುಷನ ವಾಸ್ತು ಮಂಡಲಾರಾಧನೆ, ಅದೇ ರೀತಿಯಾಗಿ ವಾಸ್ತು ಬಲಿಹರಣ, ದಿಕ್ಪಾಲಕ ಬಲಿಹರಣ, ವಾಸ್ತು ಕ್ಷೇತ್ರಪಾಲನ ಬಲಿಹರಣಾದಿಗಳನ್ನು ಮಾಡಲೇಬೇಕು. ನಮ್ಮಲ್ಲಿ ಎಷ್ಟೋ ಜನ ಬಂದು ಹೇಳ್ತಾರೆ, ಸ್ವಾಮಿ ಸಾಲ ಸೋಲ ಮಾಡಿ ಹೆಂಗೋ ಕಟ್ಬಿಟ್ಟಿದ್ದೀವಿ ಮನೇನ, ಒಂದು ಚಿಕ್ಕದಾಗಿ ಒಂದು ಪೂಜೆ ಮಾಡಿಬಿಡಿ, ಹಾಲು ಕುಸ್ಕೊಂಡು ಹೋಗ್ಬಿಡ್ತೀವಿ, ಆಮೇಲೆ ನೋಡ್ಕೊಳ್ಳೋಣ ಅಂತ. ಖಂಡಿತ ದಯಮಾಡಿ ಆ ರೀತಿ ಯಾರೂ ಮಾಡಬೇಡಿ. ಮನೆಯನ್ನು ಕಟ್ಟುವಾಗಲೇ, ನೀವು ಗುದ್ಲಿ ಪೂಜೆ ಮಾಡಿದಾಗಲೇ ಗೃಹ ಪ್ರವೇಶ ಮಾಡೋದಕ್ಕೆ ಅಂತ ದುಡ್ಡು ಎತ್ತಿಟ್ಬಿಡಿ. ಯಾಕೆ ಅಂತ ಹೇಳಿದರೆ, ಅಕೃತ್ವ ವಾಸ್ತು ಪೂಜಾಂ ಯಃ ಪ್ರವೇಶನ್ ನವಮಂದಿರಂ. ವಾಸ್ತು ಪೂಜೆಯನ್ನು ಮಾಡದೆ, ನವಮಂದಿರಂ ಅಂತ ಹೇಳಿದ್ರೆ ಹೊಸ ಮನೆ ಅಂತ, ಗೃಹ ಪ್ರವೇಶವನ್ನು ನಾವು ಮಾಡ್ತು ಅಂತ ಹೇಳಿ ಆದರೆ ರೋಗಾನ್ ನಾನಾ ವಿಧಾನ್ ಕ್ಲೇಶಾನಶ್ನುತೆ ಸರ್ವ ಸಂಕಟಂ. ಎಲ್ಲ ರೀತಿಯಾದಂಥ ರೋಗಗಳು, ಕಷ್ಟಗಳು, ಸಂಕಟಗಳು ಆ ಮನೆಯಲ್ಲಿ ಒದಗಿ ಬರುತ್ತೆ. ಯಾಕೆ ಅಂತ ಕೇಳಿದರೆ ಅಲ್ಲಿರುವಂಥ ಕಳೆ ತೆಗ್ದಿಲ್ಲ ನಾವು. ಅಲ್ಲಿ ಯಾವುದು ಮನೆ ಕಟ್ಟುವಾಗ ಆಗಿತ್ತೋ ಅಂತಹ ಘೋರೋಪಶಮನಾರ್ಥವಾಗಿ ಏನು ಮಾಡಲಿಲ್ಲ. ಬಲಿಹರಣಾದಿಗಳನ್ನು ಮಾಡಿ ಅಲ್ಲಿ ಭೂತ ಪ್ರೇತ ಪಿಶಾಚ ಬ್ರಹ್ಮರಾಕ್ಷಸ ಶಾಕಿನಿ ಡಾಕಿನ್ಯಾದಿ ಉಪದ್ರವಗಳು ಗಾಳಿನಲ್ಲಿರ್ತವೆ. ಮನೆ ಖಾಲಿ ಇರುತ್ತೆ, ಅಲ್ಲಿ ಯಾವುದೇ ರೀತಿಯ ಆರಾಧನೆ ಆಗಿರುವಂಥದ್ದಲ್ಲ. ಅಲ್ಲಿ ಎಲ್ಲ ರೀತಿಯಾದಂಥ ರಕ್ತ ಸೋರಿರೋದಿರ್ಬೋದು, ಕೂದಲು ಬಿದ್ದಿರೋದಿರ್ಬೋದು, ಅಥವಾ ಆ ಜಾಗದಲ್ಲಿ ಏನಾದರೂ ವ್ಯತ್ಯಾಸಗಳಾಗಿರುವಂಥದ್ದಿರ್ಬೋದು, ಅಥವಾ ಯಾವುದೋ ಎಷ್ಟೆಷ್ಟೋ ಜೀವಿಗಳ ಹತ್ಯೆ ಆಗಿರುತ್ತೆ, ಸೂಕ್ಷ್ಮಾತಿ ಸೂಕ್ಷ್ಮ, ಅದೆಲ್ಲವೂ ಕೂಡ ಆ ಜಾಗದಲ್ಲಿ ಬಾಧಕವಾಗಿ ನಿಂತಿರುತ್ತೆ. ಅದರ ಪರಿಹಾರ ಮಾಡ್ಕೊಳ್ಳದಿರ ನಾವು ಆ ಮನೆಗೆ ಹೋಗ್ತೇವೆ, ಹೋಗಿದ್ರೆ ಏನಾಗುತ್ತೆ, ಅಲ್ಲಿ ನಮಗೆ ಬೆಳೆ ಬೆಳೆಯೋದೇ ಇಲ್ಲ, ಸಮೃದ್ಧಿ ಅನ್ನೋದು ಸಿಗದೇ ಇಲ್ಲ. ಹಾಗಾಗಿ ಎಷ್ಟೇ ಕಷ್ಟ ಆಗಲಿ, ಏನೇ ಆಗಲಿ, ಆ ಮನೆಯಲ್ಲಿ ವಾಸ್ತು ರಾಕ್ಷೋಘ್ನ ಕೃಣುಷ್ವವಾಜಃ ಪ್ರಸಿದಿನ್ನ ಪೃಥ್ವೀಂ ಯಾಹಿರಾಜೇ ವಾಮವಾಗುಂ ವಿಭೇನ ಕೃಣುಷ್ವವಾಜಾದಿ ಮಂತ್ರಗಳಿದೆ. ರಕ್ಷೋಹಣಂ ಮಾಜಿಘರ್ಮಿ ಮಿತ್ರಂ ಪ್ರತಿಷ್ಠಮುಪಯಾಮಿ ಶರ್ಮ ರಾಕ್ಷೋಘ್ನ ಮಂತ್ರ ಅಂತೇಳಿ ಅದರಿಂದ ಆಜ್ಯಾಹುತಿಯನ್ನು ಕೊಟ್ಟು ರಾಕ್ಷೋಹಾಗ್ನಿ ಅದನ್ನೆಲ್ಲ ಆ ಏನೆಲ್ಲ ಕೆಟ್ಟದ್ದು ಅಂತ ಹೇಳಿದೆಯೋ ಅದನ್ನೆಲ್ಲ ಅಲ್ಲಿಂದ ನಿವಾರಣೆ ಮಾಡಬೇಕು. ಕಸಗುಡಿಸ್ದಂಗೆನೆ ಜಾಗವನ್ನು ಸ್ವಚ್ಛ ಮಾಡೋದು, ನಮಗೆ ಕಣ್ಣಿಗೆ ಕಾಣದೇ ಇರುವಂಥ ತೊಂದರೆಗಳೆಲ್ಲ ಏನೆಲ್ಲ ಇರುತ್ತೆ ಅದು ಈ ರಾಕ್ಷೋಘ್ನ ಹೋಮದಿಂದ, ವಾಸ್ತು ಹೋಮದಿಂದ ನಿವೃತ್ತಿ. ಜೊತೆಗೆ ಅಘೋರ ರುದ್ರ ಹೋಮವನ್ನು ಮಾಡಬೇಕು. ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರ ತರ ರೂಪ ಚಟ ಚಟ, ಆ ಅಘೋರ ರುದ್ರನ ಹೋಮವನ್ನು ಮಾಡಿದರೆ ಎಂತಹ ಬಾಧಕಗಳು ಅಂತ ಹೇಳುವಂಥದ್ದಲ್ಲಿದ್ದರೆ ಅದೆಲ್ಲ ನಾಶ ಆಗುತ್ತೆ. ಜೊತೆಗೆ ಅಲ್ಲಿ ಆ ವಾಸ್ತು ಮಹಾಲಕ್ಷ್ಮಿಯ ಸಾನ್ನಿಧ್ಯ ಆಗುತ್ತೆ. ನಾವು ಯಾವುದೇ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿ, ನವಗ್ರಹ ಹೋಮ ಮಾಡಿ, ಏನೇ ಮಾಡಿದ್ರೂ ಆ ದೇವರನ್ನು ಉದ್ವಾಸನೆ ಮಾಡ್ತೀವಿ. ವಾಸ್ತು ಪೂಜೆಯನ್ನು ಮಾಡಿದರೆ ಅವ್ರನ್ನ ಉದ್ವಾಸನೆ ಅಂತೇಳಿ ಮಾಡುವಂಥ ಕರ್ಮ ಇಲ್ಲ, ಅವ್ರನ್ನೆಲ್ಲ ಸ್ಥಾಪನೆ ಮಾಡೋದು. ಯಾವ ಮನೆಯಲ್ಲಿ ವಾಸ್ತು ಪುರುಷನ ಸ್ಥಾಪನೆ ಆಗಿಲ್ವೋ, ವಾಸ್ತು ಮಹಾಲಕ್ಷ್ಮಿಯ ಸಾನ್ನಿಧ್ಯ ಅನ್ನೋದಿಲ್ವೋ, ಅಲ್ಲಿ ನಾವು ಯಾವುದೇ ದೈವಿಕ ಕ್ರಿಯೆಯನ್ನು ಮಾಡಿದ್ರೂ ಕೂಡ ಅದಕ್ಕೆ ಫಲ ಸಿಗೋದಿಲ್ಲ. ವಾಸ್ತು ಪುರುಷನಲ್ಲಿ ನಮ್ಮ ಪ್ರಾರ್ಥನೆ ಏನು? ವಾಸ್ತು ಪುರುಷ ನಮಸ್ತೆ ಅಸ್ತು ಭೂಶಯ್ಯಾದಿ ನಿರತಃ ಪ್ರಭೋ ಮದ್ಗೃಹೇ ಧನ ಧಾನ್ಯಾದಿ ಸಮೃದ್ಧಂ ಕುರು ಸರ್ವದಾ. ಈ ಜಾಗದಲ್ಲಿ ನೀನು ನೆಲೆಯಾಗಿ ನಿಂತು ಸುಖ ಶಾಂತಿ ನೆಮ್ಮದಿಯನ್ನು ಧನವನ್ನು ಧಾನ್ಯವನ್ನು ಸಮೃದ್ಧಿಯನ್ನಾಗಿ ಮಾಡಬೇಕು ಅಂತ ಅವನ ಹತ್ರ ಕೇಳಿಕೊಳ್ಳುವಂಥದ್ದು. ಮನೆಯಲ್ಲಿ ವಾಸ್ತುಪುರುಷನ ಸಾನ್ನಿಧ್ಯ ಅನ್ನೋದು ಆಯಿತು ಅಂತ ಆದರೆ ಆಮೇಲಿಂದ ನಾವು ಆರಾಧನೆಗಳನ್ನು ಮತ್ತೊಂದನ್ನು ಮಾಡಲಿಕ್ಕೆ, ಆ ಮನೆಯಲ್ಲಿ ವಾಸ ಮಾಡಲಿಕ್ಕೆ ಅದು ಯೋಗ್ಯ ಅನ್ನಿಸ್ಕೊಳ್ಳುತ್ತೆ. ಅಂತಹ ವಾಸ್ತು ಪೂಜೆಯನ್ನು, ವಾಸ್ತು ರಾಕ್ಷೋಘ್ನ ಹೋಮವನ್ನು, ಅಘೋರ ರುದ್ರ ಹೋಮವನ್ನು. ಕೆಲವೊಂದು ಕಡೆ ಏನಾಗುತ್ತೆ, ಮನೆ ತುಂಬ ಅಂದ ಚಂದವಾಗಿರುತ್ತೆ ಅಂದಾಗ, ಓ ಎಷ್ಟೊಂದು ಚೆನ್ನಾಗಿದೆ ಮನೆ, ಭಾಳ ಚೆನ್ನಾಗಿ ಕಟ್ಸಿದ್ಯಪ್ಪ, ಜನರ ವಾಗ್ದೃಷ್ಟಿಗಳು ಅದಕ್ಕಾಗಿರುತ್ತೆ. ಅದಕ್ಕೆ ನಮಗೆ ಯಾವ ಪ್ರಮಾಣದಲ್ಲಿ ಮಾಡೋಕ್ಕಾಗುತ್ತೋ ಆ ಪ್ರಮಾಣದಲ್ಲಿ ಸುದರ್ಶನ ಹೋಮವನ್ನು ಕೂಡ ಹಿಂದಿನ ದಿನ ಮಾಡಿಕೊಂಡು ಮಾರನೇ ದಿನ ಬೆಳಿಗ್ಗೆ ಸವತ್ಸಧೇನು ಗೋಪೂಜೆಯನ್ನು ಮಾಡಬೇಕು. ತ್ರಯತ್ರಿಂಶತ್ ಕೋಟಿ ದೇವತೆಗಳ ಸಾನ್ನಿಧ್ಯವಾದಂತಹ ಗೋ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿ ಗೋಪೂಜೆಯನ್ನು ಮಾಡಿ ಗೋಗ್ರಾಸವನ್ನು ಕೊಟ್ಟು, ಇದೆಲ್ಲ ಗೋವಿಗೆ ನಾವು ಪ್ರತಿದಿನ ನಮಸ್ಕಾರ ಮಾಡಬೇಕಾದ್ದು, ಗೋಪೂಜೆಯನ್ನು ಮಾಡಬೇಕಾದ್ದು, ಗೋಗ್ರಾಸವನ್ನು ಕೊಡಬೇಕಾದಂಥದ್ದು ಕರ್ತವ್ಯ.
ಏನು ಮಾಡ್ತೀರಾ, ನಮ್ಮ ಪಟ್ಟಣದ ಈ ಅಪಾರ್ಟ್ಮೆಂಟಿನ ಭವ ಬಂಧನದಿಂದಾಗಿ ಇಂದಿನ ನಂತರದ ಪೀಳಿಗೆ ಮಕ್ಕಳ ಹತ್ರ ಹಾಲು ಎಲ್ಲಿಂದ ಬರುತ್ತೆ, ನಂದಿನಿ ಭೂತದಲ್ಲಿ ಬರ್ತದೆ ಅಂತ ಹೇಳುವ ಸ್ಥಿತಿ ಆಗೋಗ್ಬಿಟ್ಟಿದೆ ಮಕ್ಕಳಿಗೆ. ಯಾಕೆಂದರೆ ಮನೆಯಿಂದ ಕೆಳಗೆ ಇಳಿದ ತಕ್ಷಣ ಸ್ಕೂಲ್ ವ್ಯಾನ್ ಹತ್ತುತ್ತಾರೆ, ಸ್ಕೂಲ್ಗೆ ಹೋಗ್ತಾರೆ, ಅಲ್ಲಿ ಮುಗಿಸ್ಕೊಂಡು ಪುನಃ ವ್ಯಾನ್ ಇಳಿತಾರೆ, ಮನೆಗೆ ಬರ್ತಾರೆ. ಹಸು ನೋಡಲ್ಲ, ಕರು ನೋಡಲ್ಲ, ಏನು ನೋಡುವಂಥ ಪರಿಸ್ಥಿತಿ ಪಾಪ ಮಕ್ಕಳಿಗಿಲ್ಲ. ಹಾಲು ನಂದಿನಿ ಭೂತ ಬರ್ತದೆ ಇಲ್ಲಿಂದ, ಹಸು ಹಾಲು ಕೊಡುತ್ತೆ ಅನ್ನುವಂಥದ್ದು ಕೂಡ ಮುಂದಿನ ಪೀಳಿಗೆ ಗೊತ್ತಾಗುತ್ತೋ ಇಲ್ವೋ ಅನ್ನುವಂಥ ಪರಿಸ್ಥಿತಿ ನಮ್ಮ ಪಟ್ಟಣದ ದುರವಸ್ಥೆ ಅಲ್ಲಿವರೆಗೂ ಬಂದುಬಿಟ್ಟಿದೆ. ಹಾಗಾಗಿ ನಾವೇನು ಮಾಡಬೇಕು, ಶನಿವಾರದೊತ್ತು ಭಾನುವಾರದೊತ್ತು ಮಕ್ಕಳಿಗೆ ರಜೆ ಇರುವಾಗ ಹಸು ಹತ್ರ ಎಲ್ಲ ಮಕ್ಕಳನ್ನು ಕರ್ಕೊಂಡೋಗಿ ಆ ಧೇನುವಿನಲ್ಲಿ ಅಂತಹ ನೋಡಿ ಎಂತಹ ದೇಹಕ್ಕೆ ಆಯಾಸ ಆಗಿರುವಂತಹ ಸಂದರ್ಭದಲ್ಲಿ ನೀವು ಗೋವಿಗೆ ಪ್ರದಕ್ಷಿಣೆ ಮಾಡಿ, ನಿಮ್ಮ ಶರೀರದ ಎಲ್ಲ ನರನಾಡಿಗಳು ಜಾಗೃತ ಆಗುತ್ತೆ. ಆದರೆ ಇದರಲ್ಲಿ ವ್ಯತ್ಯಾಸ ಇದೆ ನೋಡಿ. ಈಗ ನಮ್ಮಲ್ಲಿ ಭಾರತೀಯ ತಳಿ ತಳಿ ಹಸುಗಳಿದೆ, ಅದಕ್ಕೆ ಈ ಬೆನ್ನ ಮೇಲೆ ಹೀಗೊಂದು ಡಾಬ್ ಥರ ಇರುತ್ತೆ. ಅದು ಇದ್ದರೆ ಮಾತ್ರ ಅದು ಸೂರ್ಯ ರಶ್ಮಿಯನ್ನು ಎಳ್ಕೊಳ್ಳುತ್ತೆ, ಆ ಸೂರ್ಯನ ಶಕ್ತಿಯನ್ನು. ಕೊಂಬಿರಬೇಕು ಹಸುವಿಗೆ, ಗೋಶೃಂಗ. ಈ ಏನು ಸೀಮೆ ಹಸುಗಳು ಅಂತ ನಾವು ಹೇಳ್ತೇವೆ, ಇದೆಲ್ಲ ನಮ್ಮದಲ್ಲ, ಪಾಶ್ಚಾತ್ಯ ದೇಶದಿಂದ ಹಾಲು ತುಂಬ ಕೊಡುತ್ತೆ ಅಂತ ಎತ್ಕೊಂಡ್ಬಂದು ಇಟ್ಕೊಂಡಿರೋದು. ಸೀಮೆ ಸುಣ್ಣ ಇದು ನಮ್ಮ ದೇಶದ್ದಲ್ಲ, ಅದು ಬೇರೆ ಸೀಮೆದು. ಸೀಮೆ ಬದನೆಕಾಯಿ ಇದು ನಮ್ಮ ದೇಶದ್ದಲ್ಲ, ಅದು ಬೇರೆ ದೇಶದ್ದು ಬಂದಿರೋದಷ್ಟೇ. ಎಲ್ಲೆಲ್ಲ ಸೀಮೆ ಅಂತ ಬಂದಿದೆಯೋ ಅದೆಲ್ಲ ನಮ್ಮ ಬ ನಮ್ಮ ಸೀಮೆಯಿಂದ ಹೊರಗಡೆಯಿಂದ ಬಂದಿರೋದು ಅಂತ ಅದಕ್ಕೆ ಅರ್ಥ. ಸೀಮೆ ಹಸ ಅಂತ ನಾವೇನು ಹೇಳ್ತೀವೋ ಅದು ಭಾರತೀಯ ತಳಿಗಳಲ್ಲ. ಅದಕ್ಕೆ ಆ ಸೂರ್ಯನ ರಶ್ಮಿಯನ್ನು ಗ್ರಹಣ ಮಾಡುವಂಥ ಶಕ್ತಿ ಇಲ್ಲ. ನೀವು ನೋಡಿ, ಸೀಮೆ ಹಸ ಹೇಗಿರುತ್ತೆ ಅಂದರೆ ಪೆನ್ನು ಹೀಗೆ ಪೂರ್ತಿ ಒಂದೇ ರೀತಿ ಇರುತ್ತೆ, ಅಲ್ಲಿ ಆ ಮುಂಭಾಗದಲ್ಲಿ ಅದಕ್ಕೆ ಭುಜ ಇರೋದಿಲ್ಲ, ಉಬ್ಬಿಕೊಂಡಿರಬೇಕು. ಆಗ ಅದು ಸೂರ್ಯರಶ್ಮಿಯನ್ನು ಗ್ರಹಣ ಮಾಡುತ್ತೆ. ಆ ಹಸುವಿನಲ್ಲಿ, ಧೇನುವಿನಲ್ಲಿ ಆ ನಮಗೆ ಅನುಗ್ರಹವನ್ನು ಮಾಡುವಂಥ ಶಕ್ತಿ ಇರುತ್ತೆ. ಅಂತಹ ಹಸುವಿಗೆ ಪ್ರದಕ್ಷಿಣೆ ಮಾಡಬೇಕು. ಪ್ರದಕ್ಷಿಣೆಯನ್ನು ಯಾವಾಗ ಆಗುತ್ತೋ ಮಕ್ಕಳನ್ನು ಕರ್ಕೊಂಡೋಗಿ ಆ ಹಸುವನ್ನು ತೋರಿಸಿ, ಹಾಲು ಬರೋದು ಹಸು ಕೊಡೋದಪ್ಪ, ನಂದಿನಿ ಭೂತದಿಂದ ಅಲ್ಲ ಅಂತ ಹೇಳೋದನ್ನು ತಿಳುವಳಿಕೆ ಕೊಡಿ ಮಕ್ಕಳಿಗೆ. ಅಂತಹ ಆ ಗೋಲಕ್ಷ್ಮಿಯ ಆರಾಧನೆಯನ್ನು ಮಾಡಿ ಗೋರೋ ಗೋಪ್ರವೇಶ. ಅದಾಗಿ ದ್ವಾರ ಮಹಾಲಕ್ಷ್ಮಿಯ ಪೂಜೆ. ಮನೆಯಲ್ಲಿ ಪ್ರತಿದಿನ ನಾವು ಮಾಡಬೇಕಾದಂಥ ಕರ್ತವ್ಯ ಇದು. ಆ ದ್ವಾರದಲ್ಲಿ ದ್ವಾರ ಮಹಾಲಕ್ಷ್ಮಿ ಇದ್ದಾಳೆ, ಜೊತೆಗೆ ಕ್ಷೇತ್ರಪಾಲ ವಾಸ್ತೋಷ್ಪತಿಯ ಸಾನ್ನಿಧ್ಯ ಅನ್ನೋದು ಅಲ್ಲಿರುತ್ತೆ. ಹಾಗಾಗಿ ಆ ಮೂರು ಕಡೆಯೂ ತೊಳೆದು ಪೂಜೆ ಮಾಡಿ ಆಮೇಲಿಂದ ಗೃಹ ಪ್ರವೇಶ ಮಾಡ್ತೀವಿ. ಗೃಹ ಪ್ರವೇಶವಾಗಿ ಹಾಲೊಕ್ಕಿಸುವಂಥ ಪ್ರಕ್ರಿಯೆ. ಒಲೆಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಆ ಯಜ್ಞೇಶ್ವರನ ಪ್ರಾರ್ಥನೆ ಮಾಡಿಕೊಂಡು ಹಾಲು ಉಕ್ಕಬೇಕಮ್ಮ.
ಹಾಲು ಉಕ್ಕಿದರೆ ಏನಾಗುತ್ತೆ ಹೇಳಿ, ಸಮೃದ್ಧಿಯ ಸೂಚಕ ಅದು. ಜೊತೆಗೆ ಆ ಹಾಲಿಗೆ ಹಾಲು ಉಕ್ಕಿದ ಮೇಲೆ ಅದಕ್ಕೊಂಚೂರು ಸಿಹಿಯನ್ನು ಹಾಕಿ ದೇವರ ನೈವೇದ್ಯ ಮಾಡಿ ಬಂದವರಿಗೆಲ್ಲ ಅದನ್ನು ಹಂಚುವಂಥದ್ದು. ಇದು ಏನನ್ನು ಸೂಚಿಸುತ್ತೆ ಅಂತ ಹೇಳಿದರೆ, ಕ್ಷೀರ ಅಂದರೆ ಮಧುರ ಅಂತ ಹೇಳಿದೆ, ಅದಕ್ಕೆ ಸಿಹಿಯನ್ನು ಹಾಕಿ ಮತ್ತೂ ಸ ಸಿಹಿ ಮಾಡಿ ಅದನ್ನು ಕುಡಿದಾಗ ನಮಗೆ ಸಂತುಷ್ಟಿ ಅನ್ನೋದಾಗುತ್ತೆ, ಆರೋಗ್ಯ ಅನ್ನೋದು ಬರುತ್ತೆ. ಅದನ್ನು ನಾವು ಎಲ್ಲರಿಗೂ ಹಂಚಬೇಕು. ಆ ಮನೆಯಲ್ಲಿ ಹಾಲು ಉಕ್ಕಿದ ರೀತಿಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಆಗಲಿ ಅನ್ನೋದಕ್ಕೋಸ್ಕರ ಹಾಲು ಉಕ್ಕಿಸ್ತೀವಿ. ಅದಾದ ಮೇಲೆ ಕುಲದೇವತಾ ಆರಾಧನೆಯನ್ನು, ಯಾವುದು ನಮ್ಮ ಮನೆ ದೇವರು ಆ ಸ್ವಾಮಿಯನ್ನು ಆವಾಹನೆ ಮಾಡಿ ಪೂಜೆ ಮಾಡಿ ಮಾಡುವಂಥದ್ದು, ಆರಾಧನೆ ಮಾಡುವಂಥದ್ದು. ದೇವರ ಮನೆಯಲ್ಲಿ ದೀಪ ಎಲ್ಲ ಅಂಟಿಸಿ, ಎಷ್ಟೋ ಸ್ವಾಮಿ ಹಿಂದಿನ ದಿನನೇ ದೇವ್ರನ್ನ ಎತ್ಕೊಂಬರಂಗಿಲ್ಲ, ಹಿಂದಿನ ದಿನನೇ ಫೋಟೋ ಗೀಟೋ ಎಲ್ಲ ಎತ್ಕೊಂಬಂದು ಅಲಂಕಾರ ಯಾವುದು ಮಾಡೋಂಗಿಲ್ಲ. ಗೃಹ ಪ್ರವೇಶ ನಾವೇ ಆ ಮನೆಯೊಳಗಡೆ ಬಂದಿಲ್ಲ. ಹಿಂದಿನ ದಿನ ಏನಾಗುತ್ತೆ ಅಂತಂದರೆ ಅಲ್ಲಿರುವಂಥ ತೊಂದರೆಗಳನ್ನು, ಬಾಧಕಗಳನ್ನೆಲ್ಲ ನಿವಾರಣೆ ಮಾಡುವಂಥ ಪೂಜೆ ಗೃಹ ಪ್ರವೇಶದ ದಿನವೇ ನಾವು ಮನೆ ದೇವ್ರನ್ನ ಕರ್ಕೊಂಬರೋದು. ಹಿಂದಿನ ದಿನ ರಾತ್ರಿ ಕೂಡ ಅಲ್ಲಿ ಮಲ್ಕೊಳ್ಳೋ ಹಾಗಿಲ್ಲ ಮನೆಯವರು ಯಾರೂ. ಯಾಕೆ ಅಂತಂದರೆ ಅಲ್ಲಿ ಇನ್ನೂ ದೇವತಾ ಸಾನ್ನಿಧ್ಯ ಬಂದಿಲ್ಲ. ಆ ಮನೆಯಲ್ಲಿ ನಾವು ವಾಸ ಮಾಡಲಿಕ್ಕೆ ಮಾರನೇ ದಿನವೇ ಬೆಳಿಗ್ಗೆ ದ್ವಾರ ಮಹಾಲಕ್ಷ್ಮಿ ಹಿಂದೆ ಹಿಂದಿನ ದಿನ ರಾತ್ರಿ ಏನು ನಾವು ದಿಕ್ಪಾಲಕರಿಗೆಲ್ಲ ಬಲಿಹರಣ ಮಾಡಿರ್ತೀವಿ ಅದನ್ನೆಲ್ಲ ತೆಗೆದು ಸ್ವಚ್ಛ ಮಾಡಿ ಬಾಗಿಲಿಗೆ ರಂಗೋಲಿ ಇತ್ಯಾದಿಗಳನ್ನೆಲ್ಲ ಹಾಕಿರಬೇಕಾಗುತ್ತೆ. ಕಡೆಗೆ ಪ್ರವೇಶ ಆಗಿ ಕುಲದೇವತಾ ಆರಾಧನೆಯನ್ನು ನಾವು ಮಾಡಿ ಆಮೇಲಿಂದ ಮನೆಯಲ್ಲಿ ಮಹಾಗಣಪತಿ ಆದಿತ್ಯಾದಿ ನವಗ್ರಹ ಪುರಸ್ಸರ ಮೃತ್ಯುಂಜಯ ಹೋಮವನ್ನು ಮಾಡಬೇಕು. ಒಂದು ವೇಳೆ ನಮಗಷ್ಟನ್ನು ಮಾಡುವ ಚೈತನ್ಯ ಇಲ್ಲ ಅಂತ ಹೇಳಿದರೆ ಒಂದು ಗಣಪತಿ ಹೋಮ. ಯಾಕೆ ಅಂತ ಹೇಳಿದರೆ ಎಲ್ಲಿಯೇ ಆಗಲಿ ಒಂದು ಬಾಧಾ ನಿವೃತ್ತಿಯನ್ನು ಮಾಡಿದರೆ ಮಾರನೇ ದಿವಸ ಒಂದು ಮಂಗಳ ಕಾರ್ಯವನ್ನು ಮಾಡಬೇಕು. ಮಂಗಳ ಕಾರ್ಯ ಅನ್ನೋದರಲ್ಲಿ ಮಹಾಗಣಪತಿ ಹೋಮ ಅನ್ನುವಂಥದ್ದು ಅತ್ಯಂತ ಪ್ರಶಸ್ತವಾದಂಥದ್ದು. ಹಾಗಾಗಿ ಆ ಗಣಪತಿ ಹೋಮವನ್ನು ಮಾಡಿ ಚೈತನ್ಯ ಉಂಟು ಅಂತೇಳಿ ಆದರೆ ಆದಿತ್ಯಾದಿ ನವಗ್ರಹ ಪುರಸ್ಸರವಾಗಿ ನವಗ್ರಹರ ಆರಾಧನೆಯನ್ನು ಮಾಡಿದರೆ ಅದರಿಂದ ಎಲ್ಲ ರೀತಿಯಾದಂಥ ಗ್ರಹಚಾರಗಳು ಬಾಧಕಗಳ ನಿವೃತ್ತಿ ಆಗುತ್ತೆ. ಇಷ್ಟು ಮಾಡಿಕೊಂಡ್ರೆ ಒಂದು ಗೃಹ ಪ್ರವೇಶ ಅನ್ನುವಂಥದ್ದು ಸಂಪನ್ನ. ಜೊತೆಗೆ ತಂದೆ ತಾಯಿಗೆ, ಗುರು ಹಿರಿಯರಿಗೆಲ್ಲ ನಮ್ಮಿಂದ ಆದಂತಹ ಆದರ, ಆತಿಥ್ಯ, ಸಂತರ್ಪಣೆ ಅದೆಲ್ಲ ಬೇಕಾದಂಗೆ ನಡೆಯುತ್ತೆ. ಜೊತೆಗೆ ನಮ್ಮಲ್ಲೀಗ ಬೆಂಗಳೂರು ಪ್ರಾಂತ್ಯದಲ್ಲಿ ಅಂತೂ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡದೆ ಗೃಹ ಪ್ರವೇಶ ಅನ್ನೋದು ಇಲ್ಲ ಅನ್ನೋ ರೀತಿ ಆಗೋಗಿದೆ. ಆದರೆ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಗೃಹ ಪ್ರವೇಶ ಕಾಲದಲ್ಲಿ ನೀವು ಮಾಡುವ ಇಚ್ಛೆ ಇದ್ದರೆ ಏನು ಮಾಡಿ, ನಿಮ್ಮ ತಂದೆ ತಾಯಿ ಆಗಲಿ ಯಾರನ್ನಾರು ಆ ಪೂಜೆ ಮಾಡಲಿಕ್ಕೆ ಕೂರಿಸಿ, ನೀವೇ ಕೂತ್ಕೊಳ್ಬೇಡಿ. ಯಾಕೆ ಅಂತ ಕೇಳಿ, ನಮಗೆ ಎಷ್ಟೋ ಗೃಹ ಪ್ರವೇಶಗಳು ನೋಡಿ ನೋಡಿ ಸಾಕಾಗೋಗ್ಬಿಟ್ಟಿದೆ. ಪೂಜೆ ಕೂತಿರ್ತಾರೆ, ನಾವು ಸತ್ಯದೇವಾಯ ನಮಃ ಪಾದೋ ಪೂಜೆಯಾಮಿ ಅಂದಾಗ ಇವರು ಆ ಬಂದೆ ಬಂದೆ ಅಲ್ಲಿ ನೀವು ಅಲ್ಲಾಸ್ ಬಂದು ಇಲ್ಲಾಸ್ ಬಂದು ಇಲ್ಲಿಗೆ ಬರಬೇಕು.
ಏನು ಬರೋರಿಗೆ ನೀವು ಆ ಮನೆಯ ವಿಳಾಸ ಹೇಳೋದೇ ಕತೆ ಆಗೋಗ್ಬಿಟ್ಟಿರುತ್ತೆ. ಹಾಗಾಗಿ ನಿರಾಳವಾಗಿ ನಿಮಗೆ ಪೂಜೆ ಮಾಡೋಕ್ಕೆ ಅವಕಾಶ ಇದ್ದರೆ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿ. ಅದೆಲ್ಲ ಅಂತಾದರೆ ನಿಮ್ಮ ತಂದೆ ತಾಯಿನಾಗಲಿ, ಅಣ್ಣ ಅತ್ತಿಗೆನಾಗಲಿ ಅಂತ ಯಾರೇ ಆಗಲಿ ನಿಮ್ಮ ಒಂದು ಪರ್ಯಾಯ ಗೃಹ ಪ್ರವೇಶ ಆಯಿತು, ನೀವು ಬಂದವ್ರನ್ನ ಮಾತಾಡ್ಸೋದು ಇತ್ಯಾದಿಗಳನ್ನಾಗಲಿ ಮಾಡ್ಕೊಳ್ಳೋದು ಇರ್ಬೋದು, ಎಲ್ಲರನ್ನೂ ಕರೆಯೋ ಅಂಥ ಕೆಲಸ ಇರ್ಬೋದು, ಬಂದವ್ರಿಗೆ ಆ ಹ್ಞೂ ಅಂತ ಹೇಳೋದನ್ನು ನೀವು ಮಾಡೋದಿದ್ದರೆ ದಯಮಾಡಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಬೇಡಿ. ಯಾಕೆ ಅಂತಂದರೆ ಆ ಸತ್ಯನಾರಾಯಣ ಸ್ವಾಮಿ ನಾವು ಕರೆದು ಅವರಿಗೆ ಗೌರವ ಆದರನ್ನು ಕೊಡದೇ ಇದ್ದರೆ ಅದರಿಂದ ನಮ್ಗೆ ತೊಂದರೆ ಆಗುತ್ತೆ. ಹಾಗಾಗಿ ನಮಗೆ ಯಾವಾಗ ನಿರಾಳವಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ಕೂತು ಪೂಜೆ ಮಾಡೋಕ್ಕಾಗುತ್ತೋ ಆ ದಿವಸ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ಕೊಳ್ಳಿ. ಗೃಹ ಪ್ರವೇಶಕ್ಕೆ ಧಾರಾಳವಾಗಿ ಮಾಡ್ಬೋದು. ಆದರೆ ನೀವು ಮಧ್ಯ ಮಧ್ಯ ಫೋನ್ ತಗೊಳ್ಳೋದು, ಮತ್ತೊಂದು ಬರೋರಿಗೆಲ್ಲ ಅಲ್ಲ ಬನ್ನಿ ಇಲ್ಲ ಬನ್ನಿ ಅಂತ ಹೇಳುವಂಥದ್ದು, ಈ ಕೈಂಕರ್ಯಗಳನ್ನು ಯಾವುದನ್ನು ಮಾಡೋಂಗಿಲ್ಲ. ಮಾಡ್ತು ಅಂತಂದರೆ ನಮಗೆ ಆ ಸ್ವಾಮಿಯ ಆಗ್ರಹಕ್ಕೆ ನಾವು ಪಾತ್ರರಾಗ್ತೀವಿ. ಹಾಗಾಗಿ ಶ್ರದ್ಧಾಭಕ್ತಿಯಿಂದ ಮಾಡುವಂತಹ ಕೈಂಕರ್ಯ ಅದು, ಅದನ್ನು ನೋಡಿಕೊಂಡು ನಮಗೆ ಕೂತ್ಕೊಳ್ಳೋಕ್ಕಾಗತ್ತೆ ಅನ್ನುವಂಥದ್ದು. ಎಷ್ಟೋ ಕಡೆ ಏನಾಗೋಗ್ಬಿಟ್ಟಿದೆ, ಗೃಹ ಪ್ರವೇಶ ಅದು ಭಗವಂತನಿಗೆ ಪ್ರೀತಿ ಅನ್ನೋ ಥರ ಆಗೋಗ್ಬಿಡುತ್ತೆ. ಹಾಗಾಗಿ ದಯಮಾಡಿ ಪ್ರತಿಯೊಬ್ಬರನ್ನು ಇಷ್ಟನ್ನು ನಾವು ಮಾಡಲೇಬೇಕು. ನಮಗೆ ಎಷ್ಟೇ ಕಷ್ಟ ಇದ್ದರೂ, ನಮ್ಮ ಹತ್ರ ಸಾಲ ಮಾಡಿದ್ದೀವಿ ಸ್ವಾಮಿ ಅಂತ ಹೇಳಿದರೂ ಕೂಡ ನಮಗೆ ಗೃಹ ಪ್ರವೇಶ ಮಾಡೋ ಚೈತನ್ಯನೇ ಇಲ್ಲ ಅನ್ನಂಗಿಲ್ಲ. ಮನೆ ಕಟ್ಟಲಿಕ್ಕೆ ಲಕ್ಷಾಂತರ ರೂಪಾಯಿ ನಾವು ಖರ್ಚು ಮಾಡಿರ್ತೀವಿ. ಆ ದೇವತಾ ಸಾನ್ನಿಧ್ಯವನ್ನು, ವಾಸ್ತು ಪುರುಷನನ್ನು ನಾವು ಪೂಜೆ ಮಾಡದೇ ಇದ್ದರೆ ಅಲ್ಲಿ ಏನಾಗುತ್ತೆ ಅಂತಂದರೆ ರೋಗಗಳು, ಸಂಕಟಗಳು ಬಂದ್ಬಿಡ್ತವೆ. ಹಾಗಾಗಿ ನೀವು ಗುದ್ಲಿ ಪೂಜೆ ಮಾಡಿದ ತಕ್ಷಣ ಗೃಹ ಪ್ರವೇಶದ ಪೂಜೆಗೆ ಅಂತ ಎತ್ತಿಟ್ಬಿಡಿ, ಹರಕೆ ಇಟ್ಟಿತ್ತಂಗೆ. ಆಗ ಆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಲಭ್ಯವಾಗುತ್ತದೆ. ಎಲ್ಲರೂ ಶಾಸ್ತ್ರೀಯವಾಗಿ ಗೃಹ ಪ್ರವೇಶವನ್ನು ಮಾಡಿ ಮನೆಯಲ್ಲಿ ಸುಖದಿಂದ, ಶಾಂತಿಯಿಂದ, ನೆಮ್ಮದಿಯಿಂದ ಜೀವನ ಮಾಡುವಂಥ, ಎಲ್ಲರಿಗೂ ಮನೆಯನ್ನು ಕಟ್ಟುವಂಥ ಯೋಗ ಭಾಗ್ಯವನ್ನು ಆ ಭಗವಂತ ದಯಪಾಲಿಸಲಿ ಅಂತ ಹೇಳಿಯೂ ಪ್ರಾರ್ಥನೆ ಮಾಡಿಕೊಳ್ತೀವಿ. ಜೊತೆಗೆ ಮನೆಯಲ್ಲಿ ಹೆಂಗಸರು ಕಣ್ಣೀರು ಹಾಕಿದ್ರೆ ಏನಾಗುತ್ತೆ? ಹೆಂಗಸರು ಕಣ್ಣೀರು ಹಾಕಿದ್ರೆ ಮನೆ ತೊಳೆದೋಗುತ್ತೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಎಲ್ಲಿ ನಾವು ಕುಮಾರಿ ಪೂಜೆ ಅಂತ ಹೆಣ್ಮಕ್ಳಿಗೆ ಮಾಡ್ತೀವಿ, ಸುಮಂಗಲಿ ಪೂಜೆ ಅಂತ ಹೇಳಿ ತಾಯಂದ್ರಿಗೆ ಮಾಡ್ತೀವಿ, ಸುವಾಸಿನಿ ಪೂಜೆ ಅಂತೇಳಿ ತಾಯಂದ್ರಿಗೆ ಮಾಡ್ತೀವಿ. ಎಲ್ಲೂ ಗಂಡಸನ್ನು ಕೂರಿಸ್ಬಿಟ್ಟು ಪೂಜೆ ಅಂತ ಮಾಡೋದಿಲ್ಲ. ಸುವಾಸಿನ್ಯರ್ಚನ ಪ್ರೀತಾ ಶೋಭನಾ ಶುದ್ಧ ಮಾನಸ. ಎಲ್ಲಿ ಹೆಣ್ಮಕ್ಳು ಸಂತೋಷವಾಗಿರ್ತಾರೋ, ಹೆಂಗಸರು ಸಂತೋಷದಿಂದಿರ್ತಾರೋ ಆ ಮನೆ ನೆಮ್ಮದಿಯಿಂದಿರುತ್ತೆ. ಇವತ್ತಿನ ದಿವಸಕ್ಕೆ ನಮ್ಗೆ ಸಮಯ ಆಯಿತು, ಇದನ್ನು ವಿಸ್ತಾರ ಮಾಡುವ ಸ್ಥಿತಿ ಇಲ್ಲ ಈಗ.
ಹೌದು.
ಒಂದೇ ವಿಚಾರ ನೇರವಾಗಿ ಹೇಳ್ತೀನಿ, ಹೆಣ್ಮಕ್ಳು ಕಣ್ಣೀರು ಹಾಕಿದ್ರೆ ಮನೆ ತೊಳೆದೇ ಹೋಗುತ್ತೆ. ಹಾಗಾಗಿ ನಿಮಗೆ ಎಷ್ಟೇ ಕಷ್ಟ ಬರಲಿ, ಯಾರ ಹತ್ರ ನಾವು ಕೇಳಬೇಕು?
ಯಾರಿಗೆ ಅದನ್ನು ನಿಮ್ಮ ಕಷ್ಟವನ್ನು ಪರಿಹಾರ ಮಾಡುವ ಶಕ್ತಿ ಇದೆಯೋ ಅವ್ರನ್ನ ಕೇಳಬೇಕು. ಯಾರಂಥ ಶಕ್ತಿವಂತರು ಅಂತಂದರೆ ನಿಮ್ಮ ಮನೆಯಲ್ಲಿರೋ ದೇವರ ಮನೆಯಲ್ಲಿ ಕೂತ್ಕೊಳ್ಳಿ, ಕಣ್ಣೀರು ಹಾಕಬೇಡಿ. ಅನುಗ್ರಹವನ್ನು ಮಾಡು, ದೇಹಿ ಸೌಭಾಗ್ಯಂ ಆರೋಗ್ಯಂ ದೇಹಿ ದೇವಿ ಪರಂ ಸುಖಂ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ ಅಂತ ದೇವರಲ್ಲಿ ಕೇಳ್ಕೊಳ್ಳಿ. ಮಕ್ಕಳಿಗೆ ಸದ್ಬುದ್ಧಿ ಬಂದಿಲ್ಲ, ಏನೋ ಬೈತಾ ಇದ್ದಾರೆ, ಯಜಮಾನರಿಗೆ ಏನೋ ಒಂದು ಕಷ್ಟ ಆಗಿದೆ, ಏನು ಮಾಡಬೇಕು ನಾವು ಅಂತಂದರೆ ಕೇಳ್ಕೋಬೇಕು.
ಓಕೆ
ಅದಕ್ಕೋಸ್ಕರ ನಾವು ಬೇರೆ ಏನನ್ನು ಮಾಡಿದ್ರೂ ಪ್ರಯೋಜನ ಆಗೋದಿಲ್ಲ. ಕಣ್ಣೀರಂತೂ ಮನೆಯ ಒಳಗಡೆ ಒಂದೊಂದು ಬಿಂದು ಕಣ್ಣೀರಿಗೂ ಒಂದೊಂದು ರೀತಿಯ ಕಷ್ಟಗಳು ಬಂದ್ಬಿಡುತ್ತೆ. ಹಾಗಾಗಿ ತಾಯಂದ್ರು ದಯಮಾಡಿ ಎಲ್ಲೂ ಕಣ್ಣೀರು ಹಾಕಬೇಡಿ, ಎಲ್ಲ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲ ತಾಯಂದ್ರಿಗೂ ತಾಯಿಯ ಋಣವನ್ನು ಮನುಷ್ಯ ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹೆಂಗಸರಿಲ್ಲ ಅಂತಂದರೆ ಮನೆಯೇ ನಡೀಲಿಕ್ಕಿಲ್ಲ. ಶಕ್ತಿ ಸ್ವರೂಪಿಣಿಯಾಗಿ ನೀವು ಆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಐಕ್ಯರೂಪಿಣಿ, ಮಹಾ ತ್ರಿಪುರ ಸುಂದರಿಯಾಗಿ ನೀವು ಎಲ್ಲ ಶಕ್ತಿ ನಿಮ್ಮಲ್ಲಿದೆ, ಭಕ್ತಿ ನಿಮ್ಮಲ್ಲಿದೆ. ನಿಮ್ಮ ಒಳಗಡೆ ಇರುವಂಥ ಶಕ್ತಿನ ಈಚೆಗೆ ತೆಗೀರಿ. ಭಕ್ತಿಯಿಂದ ದೇವರ ಸೇವೆ ಮಾಡಿ ಕಣ್ಣೀರು ಹಾಕೋದನ್ನ ಇವತ್ತಿಂದ ನಿಲ್ಲಿಸಿ ತಾಯಿ ನಿಮಗೆಲ್ಲರೂ ಸನ್ಮಂಗಳ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಜೊತೆಗೆ ಏಳನೇ ತಾರೀಕು ಭಾನುವಾರ ಬೆಂಗಳೂರಿನ ಮೂಕಾಂಬಿಕಾ ಸನ್ನಿಧಿಯಲ್ಲಿ ಕುಬೇರ ಲಕ್ಷ್ಮಿ ಹೋಮಾದಿಗಳೆಲ್ಲ ಆಗುತ್ತೆ. ನಿನ್ನೆನೇ ಹೇಳಿದ್ದೀವಿ. ಎಲ್ಲರೂ ಬಂದು ತಾಯಿಯ ದರ್ಶನ ಮಾಡಿ ಅನುಗ್ರಹವನ್ನು ಪಡ್ಕೊಳ್ಳಿ. ಎಲ್ಲರಿಗೂ ಸನ್ಮಂಗಳವೇ ಆಗಲಿ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಜಗದಂಬಾರ್ಪಣಮಸ್ತು.
ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಗೃಹ ಪ್ರವೇಶದ ಕುರಿತಾಗಿ ಸಾಕಷ್ಟು ವಿಚಾರವನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ರಿ. ಮತ್ತೆ ನಾಳೆ ಭೇಟಿ ಮಾಡೋಣ. ಧನ್ಯವಾದಗಳು.
ಜಗದಂಬ.
ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಧರ್ಮ ಸಾಕ್ಷಾತ್ಕಾರ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೂವತ್ತು ವರ್ಷಗಳಿಂದ ಚಂಡಿಕಾದೇವಿ ಉಪಾಸಕರು, ಜಗನ್ಮಾತಾ ಪಾದ ಸೇವಕರಾದ P S Aravinda Bhatt. ದೂರವಾಣಿ ಸಂಖ್ಯೆ ಏಳು ನಾಲ್ಕು ಒಂದು ಒಂದು ಸೊನ್ನೆ ಸೊನ್ನೆ ಮೂರು ಎರಡು ಆರು ಎಂಟು ಅಥವಾ ಒಂಬತ್ತು ಸೊನ್ನೆ ಮೂರು ಐದು ಮೂರು ಸೊನ್ನೆ ಒಂದು ಐದು ಒಂದು ಎರಡು. ಮೂಕಾಂಬಿಕಾ ಸನ್ನಿಧಿ, ಶೆಟ್ಟೀಸ್ ಗಾರ್ಡನ್, ಭೈರಸಂದ್ರ ಗ್ರಾಮ, ತಾತಗುಣಿ ಅಂಚೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಎಂಟು ಎರಡು.